Hi friends, good evening. ನಾನಿವಾಗ ಬಂದು ಕನ್ಯಾಕುಮಾರಿಯಲ್ಲ ತಿರುವನಂತಪುರ ಅಂತ ಅನ್ನೋ ಜಾಗದಲ್ಲಿದ್ದೀನಿ. ಇಲ್ಲಿ ಮಾರ್ತಾಂಡ ವರ್ಮ ನಾಲ್ಕು ಸಾವಿರದ ಇನ್ನೂರ ಇಪ್ಪತ್ನಾಲ್ಕು ವರ್ಷಗಳ ಹಿಂದೆ ಒಂದು ಪ್ಯಾಲೇಸ್ ಬಿಲ್ಡ್ ಮಾಡಿದ್ರು. ಇದು ಬಂದು ಏಷ್ಯಾದಲ್ಲೇ ನಂಬರ್ ಒನ್. ಇದು ಮರದಿಂದನೇ ಕಟ್ಟಿರುವಂತಹದ್ದು. ಟೀ ಕುಡ್ ಅಂತ ಹೇಳ್ತಾರಲ್ವ, ಆ ಥರ ಮರದಿರುವಂತ ಕಟ್ಟಿರುವಂತಹ ಒಂದು ಪ್ಯಾಲೇಸ್ನ ಈಗ ನಾನು ನಿಮ್ತೀನಿ. ಎಷ್ಟು ಚೆನ್ನಾಗಿದೆ ಅಂತಂದರೆ, ಇದು ನಾನ್ನೂರ ಇಪ್ಪತ್ನಾಲ್ಕು ವರ್ಷದ ಹಳೇದು, ತುಂಬ ದೊಡ್ಡದು. ಇದಕ್ಕೆ ಬಂದು ಬಾಗಿಲುಗಳು ಬಂದು ನಿಮಗೆ ಎರಡು ಸಾವಿರದ ಐನೂರು ಬಾಗಿಲುಗಳು ಮತ್ತು ವಿಂಡೋಗಳಿದೆ, ಇಲ್ಲಿಗೆ ಕಿಟಕಿಗಳಿದೆ. ಇದಕ್ಕೆ ತುಂಬ ಒಳ್ಳೆ ಇತಿಹಾಸ ಇದೆ. ಇದು ಎಷ್ಟು ಒಳಗಡೆ ಹೋದರೆ ಎಷ್ಟು ತಣ್ಣಗನ್ಸುತ್ತೆ ಅಂತ ಅಂದರೆ, ನಾನು ಒಂದೊಂದೇ ಒಂದೊಂದೇ ತೋರಿಸ್ತೀನಿ ಬನ್ನಿ. ಎಲ್ಲ ಮರದಿಂದನೇ ಕಟ್ಟಿದ್ದಾರೆ, ಹಳೇ ಕಾಲದ ಮರದಿಂದನೇ ಕಟ್ಟಿದ್ದಾರೆ. ಮತ್ತು ಸಿಮೆಂಟು ಗಿಮೆಂಟು ಏನು ಯೂಸ್ ಮಾಡಿಲ್ಲ. ಆ ನಾನು ವರ್ಷ ವರ್ಷದ ಹಿಂದೆ ಏನೇಂತ್ರಿಂದ ಹಾಕಿದ್ದಾರೆ ಅಂತ ನಿಮಗೆ ಪ್ರತಿಯೊಂದು ಎಕ್ಸ್ಪ್ಲೈನ್ ಮಾಡ್ತೀನಿ ಬನ್ನಿ.
ಇದು ತಿರುವನಂತಪುರ ರಾಜರು ಆಳುತ್ತಿರುವಂತಹ ಅರಮನೆ. ಇದು ಬ್ರಿಟಿಷರು ಬರೋಕ್ಕಿಂತ ಮೊದಲೇ ಕಟ್ಟಿರುವಂತಹ ಮರದಿಂದ ಕಟ್ಟಿರುವಂತಹ ಅರಮನೆ. ತುಂಬ ಸುಂದರವಾಗಿದೆ ನೋಡೋದಕ್ಕೆ. ಒಳಗಡೆನೂ ಕೂಡ ತುಂಬ ಎನ್ ಎಷ್ಟು ಪ್ರಕೃತಿ ದತ್ತವಾಗಿ ಇದನ್ನ ಇದು ಮಾಡಿದ್ದಾರೆ, ಮೇಂಟೈನ್ ಮಾಡಿದ್ದಾರೆ ಅಂತಂದರೆ, ಇಷ್ಟು ವರ್ಷ ಹಳೇದಾದ್ರೂ ಯಾವುದೇ ಥರ ಹಾನಿ ಆಗ್ದಂಗೆ ನೋಡ್ಕೊಂಡಿದ್ದಾರೆ ಈ ಅರಮನೆಗೆ. ಒಳಗಡೆ ಹೋದರೆ ನಿಮಗೆ ಒಂದು ದೊಡ್ಡ ಇತಿಹಾಸನೇ ಕಾಣ್ ಕಾಣ ಸಿಗುತ್ತೆ ನಿಮಗೆ. ಆಗಿನ ಕಾಲದಲ್ಲಿ ಯಾವುದೇ ಸಿಮೆಂಟ್ ಯೂಸ್ ಮಾಡದೆ ಮೊಟ್ಟೆಗಳನ್ನ ಮತ್ತು ಎಳನೀರು, ಎಣ್ಣೆ ಎಣ್ಣೆ ತೆಂಗಿನ ಎಣ್ಣೆನೇ ಯೂಸ್ ಮಾಡಿ ಕಟ್ಟಿರುವಂತಹ ಒಂಥರ ಸಿಮೆಂಟ್ ಹಾಕಿರೋ ಥರ ಥರ ಮಾಡಿದ್ದಾರೆ ನ್ಯಾಚುರಲ್ಲಾಗೆ.
ನಾಟ್ಯ ಮಯೂರ ಇಲ್ಲಿ
ಯಾವುದೇ ಥರ ಆವಾಗಿನ ಕಾಲದಲ್ಲಿ ನಿಮಗೆ ಗೊತ್ತಿರೋ ಥರ ಸಿಮೆಂಟೆಲ್ಲ ಈಗ ರೀಸೆಂಟಾಗಿ ಬಂದಿರುವಂಥದ್ದು. ಆಗ ಎಷ್ಟು ಚೆನ್ನಾಗಿ ಸುಂದರವಾಗಿ ಕಟ್ಟಿದ್ದಾರೆ ಅಂತ ನೀವು ಒಂದೊಂದೇ ಒಂದೊಂದೇ ನೋಡ್ಕೊಂಡು ಬನ್ನಿ. ಆ ಮನೆಗಳು, ಬಾಗಿಲುಗಳು ಕೂಡ ಎಷ್ಟು ವರ್ಷ ಹಳೇದಾದರೂ ಅದು ಟೀ ಕುಡ್ ಅಂತ ಹಳೇದಾಯ್ತಾ ಆಯ್ತಾ ಆಯ್ತಾ ಅದಕ್ಕಿನ್ನ ಏಜ್ ಆಗುತ್ತೆ ಅನ್ನೋ ಥರ ನೋಡಿ ಬಾಗಿಲು ಹೆಂಗಿದೆ.
ಬೀಗ ಹಾಕಕ್ಕೆ ಏನ
ರಾಜ ಮಹಾರಾಜರ ಕಾಲದಲ್ಲಿ ಸ್ವಿಮ್ಮಿಂಗ್ ಪೂಲ್ಗಳು ಮನೇಲೇ ಕಟ್ಕೊಂಡಿರುವಂಥದ್ದು.
ರಾಜ ರಾಣಿಯರೆಲ್ಲ ಸ್ನಾನ ಮಾಡೋದು.
ಪ್ರತಿಯೊಂದು ಬಾಗಿಲುಗಳಿಗೂ ಕೊಂಡಿಗಳು ಡಿಫ್ರೆಂಟಾಗಿರ್ತು, ಮರದಲ್ಲೇ ಮಾಡಿರುವಂಥದ್ದು ಮಾಡಿದರು.
ಎಷ್ಟು ಗಟ್ಟಿಯಾಗಿದೆ ಅಲ್ಲ, ಡಿಫ್ರೆಂಟ್ ಡಿಫ್ರೆಂಟ್ ಆಗಿರೋದು.
ಅದು ನೋಡೋಕ್ಕೂ ತುಂಬ ಸುಂದರವಾಗಿತ್ತು, ಗಟ್ಟಿ ಮುಟ್ಟಾಗಿತ್ತು. ಆದರೆ ಈಗಿನ ಕಾಲದಲ್ಲಿ ನಾವು ಎಷ್ಟೇ ಸಿಮೆಂಟು ಏನು ಇಟ್ಕೊಂಡು ಕಟ್ರೂ ಒಂದು ನೂರು ವರ್ಷ ನೂರೈವತ್ತು ವರ್ಷ ಬರೋದು ತುಂಬ ಕಷ್ಟ. ಅಂಥದ್ರಲ್ಲಿ ಆಗಿನ ಕಾಲದಲ್ಲಿ ಎಷ್ಟು ಮರದಿಂದನೇ ಯಾವುದೇ ಥರ ಕೆಮಿಕಲ್ಸದು ಸಿಮೆಂಟು ಯೂಸ್ ಮಾಡದೆ ಕಟ್ಟಿರುವಂಥ ಮನೆಗಳು ಇನ್ನೂ ಸಾವಿರಾರು ವರ್ಷದಿಂದ ಇದೆ ನೋಡಿ.
ರಾಣಿಯರೆಲ್ಲ ಇದ್ರಲ್ಲಿ ನಿಂತ್ಕೊಂತ ಇದ್ರು.
Marthanda Varma.
ಇದು ಆನೆ, ಆನೆಯ ದಂತದಿಂದ ಮಾಡಿರುವಂತಹ ರಾಜನ
Wooden palace.
Our king is the Varma.
ಮಂಚು, ತೂಗು ಮಂಚ ಅನ್ನೋ ಥರ ಮಾಡ್ತಾರಲ್ವ ರಾಜಂದಿರಿಗೆ, ಆ ಥರ ಆನೆಯ ದಂತದಿಂದ ಮಾಡಿರುವಂಥದ್ದು.
Sixty-four herbal wood Jadibuti pieces banaya. Sixty-four herbal wood pieces joined to the bed. Both side is the pillar is teak wood, center portion sahwan. Both side is the pillar is sahwan, the center portion the sixty-four herbal wood.
Mayuravarma ಇರುವಂತ ಜಾಗ, ರಾಜ.
ಪ್ರತಿಯೊಂದು ಹೊರಗಡೆ ಬರ್ತಾ ಇರೋ
ಈ ಜಾಗದಿಂದ ಫುಲ್ ಬಿಲ್ಡಿಂಗ್ ಅಲ್ಲಿ ಯಾರು ಬರ್ತಾರೆ, ಯಾರು ಹೋಗ್ತಾರೆ, ಏನ್ ಮಾಡ್ತಾರೆ ಎಲ್ಲಾನು ನೋಡ್ತಾ ಇರುವಂತ ಕಿಟಕಿ ಇದು. ಯಾರು ಬಂದರೆ ಯಾರು ಹೋಗ್ತಾರೆ ಅಂತ ನೋಡಿ ಎಲ್ಲ ಕಾಣಿಸುತ್ತೆ, ಫುಲ್ ಕಾಣಿಸುತ್ತೆ.
ಇರೋದ್ರಿಂದ ತುಂಬಾ ಕೂಲಾಗಿ ಅನಿಸ್ತಾ ಇತ್ತು.
ಅಲ್ಲಿ ಎಂಟ್ರಿ, ಇದು ಎಂಟ್ರಿ, ಸ್ಪೆಷಲ್ ಎಂಟ್ರಿ.
ಕಾಲದಲ್ಲಿ ಈ ರೀತಿ ತಂಪಾದ
ಯಾರಾದ್ರೂ ಬರೋದು ಸ್ಪೆಷಲ್ ಎಂಟ್ರಿಗೆ ಈ ಜಾಗದಿಂದ ಒಳಗಡೆಯಿಂದ ಹೋಗಕ್ಕೆ. ಮೇನ್ ಎಂಟ್ರಿ, ಸಬ್ ಎಂಟ್ರಿ.
ರಾಜರು ಒಂದೊಂದು ಸಲ ಮೇನ್ ಎಂಟ್ರಿಲಿ ಬರ್ತಾರೆ, ಮತ್ತು ಇನ್ನೊಂದು ಸ್ವಲ್ಪ ಸಣ್ಣ ಸಣ್ಣ ಎಂಟ್ರಿಗಳಲ್ಲಿ ಎಲ್ಲಾದರೂ ಹೋಗಿರ್ತಾರೆ ಯಾರಿಗೂ ಗೊತ್ತಾಗ್ದಂಗೆ.
ಎಷ್ಟು ಚೆನ್ನಾಗಿ ಇದು ಮಾಡಿದ್ದಾರೆ ನೋಡಿ.
ಆ ಥರ ಎಷ್ಟೊಂದು ಒಳೊಳಗಡೆನೇ, ಅಂದರೆ ಒಳಗಡೆ ಇರೋ ಜಾಗಗಳಿಗೆ ಇನ್ನೊಂದು
இடம் ரெண்டு சைடு இருக்கிற வந்து பெல்ஜியம் கண்ணாடி சில்வர் கோட்டிங், முந்நூறு வருஷத்தை பழக்கம் இருக்கு. இது கிருஷ்ணலீலா பெயிண்டிங்ஸ் ஆன இருநூறு வருஷத்தை பழக்கம் இருக்கு. ராஜாவின் கிஃப்ட் அயன் ரோப்பு, கைனால செஞ்ச அயன் ரோப்பு. இது ராஜாவோட அம்மா படுக்கக்கூடிய கட்டிலு.
ಇವಾಗ ತುಂಬಾ
அந்த பக்கம் போகும்போது டைனிங் டேபிள் ஜாப்பனீஸ் மாடலான அந்த கட்டில கொடுத்திருக்கிற வெள்ளை பூக்கள் வந்து யானை தந்தத்தினால செஞ்சது.
ತುಂಬಾ ಹಳೇದಾದ್ರೂ ಅದನ್ನ ರಾಜರು ಯೂಸ್ ಮಾಡ್ತಿರುವಂತಹ
இந்த இருக்கு. இந்த ஒயிட்டா இருக்கிறது தான் அங்க தந்தம்,
ನೋಡಿ, ಬಗ್ಗೆ ಹೇಳೋದು
ಹ್ಮ್ ಈ ನೋಡಿ, ಇದು ಆನೆ
எலிஃபென்ட் டீத்.
ಆನೆಯ ದಂತಗಳಿಂದ ಮಾಡಿರುವಂತಹ ಹೂಗಳು ಇದೆಯಲ್ಲ, ಅದು ಆನೆ ದಂತ ಇಂದ ಹಲ್ಲುಗಳಿಂದ ಮಾಡಿರುವಂತಹ
ದಂತದಿಂದ ಮಾಡಿರುವಂತಹ ಹೂಗಳು ಮಂಚದಲ್ಲಿ. ಮುನ್ನೂರೈ ಮುನ್ನೂರ ಇಪ್ಪತ್ತೈದು ವರ್ಷದ ಹಳೆಯದು. ರಾಜನಿಗೆ ಅಮ್ಮ ಆಗಿದ್ರು ಕೂಡ ಈ ತರ ಫೆಸಿಲಿಟಿ ಸಿಗ್ತಾ ಇತ್ತು.
ಎಲ್ಲ ಅವರು ಬೇಟೆಯಾಡ್ಕೊಂಡು ಬಂದಾಗ ಅವ್ರನ್ನ
Mother sleep, it was here the king's mother used to sleep.
ರಾಜನ ತಾಯಿಗೆ ಇದು.
ಆನೆ ದಂತ ಹೂವು. ಅವ್ರಿಗೂ ಸ್ಪೇಸ್ ಇರ್ಕು, ಪ್ರೈವೇಸಿ ಇರ್ಕು. ಇಂದ ಸ್ಪೇಸ್ಗೆ ಯಾರು ಹೊರಕೂಡದು, ಹಿಂಗೆ ಹೊರಕುಣು.
ವರಾಂಡಾನೇ ಆಗಲಿ, ಹೊರಗಡೆ ಇರೋ ಜಾಗನ ನೋಡಬೇಕು ಅಂತಂದರೆ ಯಾವ ರೀತಿ ಇತ್ತು, ಹೇಗೆ ಇತ್ತು ಅನ್ನೋದ್ರ ಬಗ್ಗೆ ಪ್ರತಿಯೊಂದು ಚೆನ್ನಾಗಿ
நமக்கு இல்லை.
ನಮಗೆ ಬಾತ್ರೂಮ್ ಬಾತ್ರೂಮ್ ಅಂತ ಹೇಳ್ತಾ ಇದ್ದಿದ್ದು ಈಗ ರೀಸೆಂಟಾಗಿ ಬಂದಿದ್ದು.
ಬಾತ್ರೂಮ್ ಕಾರ್ನರಲ್ಲಿ ಬಾತ್ರೂಮ್
ಆದರೆ ಈ ಹಳೆ ಕಾಲದಲ್ಲಿರೋ ಬಾತ್ರೂಮ್ಗಳು ಹೆಂಗಿತ್ತು ನೋಡಿ.
ತಾಯಿ
ಕಾಲಲ್ಲಿ ಇಟ್ಕೊಂಡು ಅಲ್ಲಿ ಹೋಗ್ತಾ ಇತ್ತು ಟಾಯ್ಲೆಟ್. ಆಗಿನ ಕಾಲದವರು ಬಾತ್ರೂಮು ಮನೆ ಒಳಗಡೆನೆ ಇಟ್ಕೊಂಡ್ಬಿಟ್ಟಿರ್ತಾ ಇದ್ರು.
ಯಾರು ಹೋಗದೆ ಇರೋ ಥರ ನೋಡ್ಕೊತಾ ಇತ್ತು.
சிமெண்ட்.
ಪ್ರತಿಯೊಂದು ತುಂಬ ಸುಂದರವಾಗಿ ಕೆತ್ತನೆ ಮಾಡಿದ್ದಾರೆ. ಇಲ್ಲಿ ಅಂದರೆ ಸುಮಾರು ಇಪ್ಪತ್ತೈದು ಸಾವಿರಕ್ಕೂ ಹೆಚ್ಚು ಬಾಗಿಲುಗಳು ಮತ್ತು ಕಂಬಗಳು ಅಂದರೆ ನಾಲ್ಕು ಸಾವಿರ ಕಂಬಗಳು ಇದೆ ಇಲ್ಲಿ.
ಮದರು, ಫಾದರು.
ಎಲ್ಲ ಇಟ್ಟಿಗೆಯಿಂದನೇ ಕಟ್ಟಿದ್ದಾರೆ. ಮತ್ತು ಅದ್ರ ಸುತ್ತಮುತ್ತ ಹೊಲಗಳು, ಗದ್ದೆಗಳು ಮತ್ತು ಎಲ್ಲ ಕಾಣಿಸೋ ಥರ ಮಾಡಿದ್ದಾರೆ.
ಒಳಗಡೆ ಇದು ಚಿಕ್ಕ ಚಿಕ್ಕ ಬಿಲ್ಡಿಂಗ್ ಏರಿಯಾದಲ್ಲಿ ಇಲ್ಲಿಂದ ನಡ್ಕೊಂಡು ಹೋಗೋಕೆ, ಅವ್ರು ನಡ್ಕೊಂಡು ಹೋಗ್ತಾ ಇದ್ರು ಯಾರೇ ಯುದ್ಧ ಮಾಡಿದ್ರು ಗೊತ್ತಾಗ್ತಾ ಇರಲಿಲ್ಲ.
ರಾಜರು ಅಂದರೆ ಹೊರಗಡೆಯಿಂದ ಮನೆ ಒಳಗಡೆ ಮತ್ತು ಹೊರಗಡೆ ಏನು ನಡೀತಾ ಇದೆ ಅಂತ
ಇರೋದು ರೂಮು ಇಲ್ಲಿಂದ ಹೊರಗಡೆಯಿಂದ ನೋಡೋಕ್ಕೆ ಬೇಕು ಅಂದರೆ ಜಂಪ್ ಮಾಡ್ಕೊಂಡು ಇಲ್ಲಿಂದ ಹೋಗ್ಬಿಡ್ಬೋದಾಗಿತ್ತು.
ಸಡನ್ನಾಗಿ ಎಲ್ಲ ಹೊರಗಡೆ
ಕಳ್ತನ ಮಾಡ್ಕೊಂಡು ಹೋಗೋದಂದ್ರೆ ಹಿಂಗೆ. ಆ ಕಾಲದೆಲ್ಲನೂ ಲವ್ ಲವರ್ಸು ಅಲ್ಲಿಂದನೂ ಜಂಪ್ ಮಾಡ್ಕೊಂಡು ಹೋಗ್ಬಿಡ್ತಾ ಇದ್ರು ಅಲ್ಲ.
ಅವ್ರ ಲವ್ ಮಾಡ್ತಾ ಇದ್ರು, ಆ ಥರ
ಎಲ್ಲ ಏರಿಯಾ ರೂಮ್ಗಳಿಗೂ ಒಂದೊಂದು ಕಿಟಕಿ ಥರ ಇದೆ. ಬಟ್ ಆ ಕಿಟಕಿನಲ್ಲೂ ಕೂಡ ಒಬ್ಬರು ಹೋಗ್ಬೋದು. ಎಲ್ಲ ರೂಮ್ಗಳು ಒಂದೊಂದು ಜಾಗದಿಂದ ಒಂದೊಂದು ಜಾಗಕ್ಕೆ ಕನೆಕ್ಷನ್ ಆಗಿದೆ. ಇಲ್ಲಿಂದಾನೇ ಇಳ್ಕೊಂಡು ಹೋಗ್ಬೋದು, ಇಲ್ಲ ಅಂತಂದರೆ ಇಲ್ಲಿಂದ ಹೋಗ್ಬೋದು. ಟಚ್ ಮಾಡದೆ ಹೋಗ್ಬೇಕೆಲ್ಲ. ನಾನು ಮರದಿಂದ ಮಾಡಿರುವಂಥದ್ದು.
ಯಾರಾದರೂ ಯುದ್ಧ ಆದ ಟೈಮಲ್ಲಿ
ತುಂಬ ಹಳೆಯ ಕಾಲದ ಬಿಲ್ಡಿಂಗ್ ಹೆಂಗಿತ್ತು ಅಂತ ಅಂದ್ಬಿಟ್ಟು ಅಲ್ಲಿ ರಾಣಿ ತಿರು ಹೆಂಗೆ ವೆಯ್ಟ್ ಮಾಡ್ತಾಯಿದ್ರು ಅಂತ ಚಿತ್ರಗಳು ಬರ್ಸಿದ್ದಾರೆ.
ಇಷ್ಟೊಂದು ಮನೆ ರಾಣಿಯರೆಲ್ಲ ಒಳಗಡೆ ಇರಬೇಕಾದ್ರೆ ಯಾವ ಬಾಗಿಲು ಕ್ಲೋಸ್ ಮಾಡಿದ್ರೆ ಇನ್ಯಾವ್ದು ಓಪನ್ ಆಗಿರುತ್ತೆ ಅಂತ ಅನ್ನೋ ಟೈಮಲ್ಲಿ ಆ ಯುದ್ಧ ಅಂತ.
ಮೇಲ್ಗಡೆ ರಾಣಿಗಳು, ಇವರು ಸೇವಕಿಯರು. ರಾಣಿ ಅದು ನಾನೇ ರಾಣಿ. ವಿಂಡೋಗಳಿದೆ ಎಲ್ಲದಕ್ಕೂ, Window window window. Selfie stick ನಮ್ಮ ಇಲ್ಲಿ ಕುತ್ಕೊಂಡು ಬಂದಿರೋದು ಇಲ್ಲಿ.
Stop.
ರಾಜ ಇಲ್ಲಿಂದಾನೇ ಎಲ್ಲರನ್ನೂ ನೋಡ್ತಾ ಇದ್ದಿದ್ದು. ಹೋಗ್ತಾ ಇರೋರ್ನ ಬರ್ತಾ ಇರೋರ್ನ ರಾಜ ನೋಡಬೇಕು ಅಂದರೆ ಈ ದಾರಿಲಿ ಬರಬೇಕಾಗಿತ್ತು ಆ್ಯಕ್ಚುಲಿ ಅವಾಗ. ಇಲ್ಲಿ ಖಾರ ಎಲ್ಲ ಅರಿತಾ ಇರುವಂಥ ಪ್ಲೇಸ್. ಇಲ್ಲಿ ಮದ್ದು, ಖಾರ, ಔಷಧಿ.
Load, overload. Or age wise.
ಇಲ್ಲಿ ಅಡುಗೆ ಮಾಡೋದಕ್ಕೆ ಖಾರ ರುಬ್ಬಿ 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 ರುಬ್ಬಿ.
Not.
ಆ, ಆ.
Take, take. But.
ತೊಟ್ಟಿ ತೊಟ್ಟಿ ತೊಟ್ಟಿ, ನೀರು ಸೇವಿಂಗ್ ಮಾಡುವಂಥ ತೊಟ್ಟಿಗಳು. ಅದೇ ರಾಣಿ ಇರುವಂಥ ಜಾಗ, ಉದ್ಯಾನವನ. ಮೇಲಿಂದ ಹತ್ಕೊಂಡು ಹೋಗ್ಬಿಡ್ತಾ ಇದ್ರು ಹಿಂಗೆ ದಾರದಿಂದ ಕಟ್ಕೊಂಡು.